ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯ ಇಂದಿನ ಸಂಪೂರ್ಣ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಪುಟ್ಟಕ್ಕ ಅವ್ರ ಮೆಸ್ಗೆ ಊಟಕ್ಕೆ ಬಂದ ಕಂಟಿ ಅವ್ರಿಗೆ ಊಟ ಬಡಿಸ್ಬೇಕಾದ್ರೆ ಗಂಗಾಧರನವರ ಕೈಯಲ್ಲಿ ಶರ್ಟ್ ಪೀಸ್ ಇರೋದನ್ನು ನೋಡಿ ಇದು ಕಾಳಿ ಶರ್ಟ್ ಪೀಸ್ ಅಂತ ಕಂಡಿಡಿದ ಕಂಟಿಗೆ ಕೋಪ ಬರುತ್ತೆ. ತಕ್ಷಣವೇ ಗಂಗಾಧರನವ್ರಿಗೆ ವಿಚಾರಿಸೋಕ್ಕೆ ಶುರು ಮಾಡ್ತಾರೆ. ಎಲ್ಲಿ ಬಚ್ಚಿಡ್ತೀಯ ಹೇಳು ಅಂತ ಅಂದ್ಬಿಟ್ಟು. ಆ ಶರ್ಟ್ ಪೀಸ್ ನೋಡಿ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಇದೇನಿದು ಹಳೆ ಬಟ್ಟೆ ಹಳೆ ಪೀಸು ಅಂತೆಲ್ಲ ಅದ್ರ ಬಗ್ಗೆ ಈ ಕಂಟಿ ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತಾ ಇದ್ದಾನೆ ಅಂತ ಅಂದ್ಬಿಟ್ಟು ಎಲ್ಲರೂ ನೋಡ್ತಾ ಇರ್ತಾರೆ. ಆದರೆ ಕಂಟಿ ಮಾತ್ರ ವಿಶ್ವಾಸದಿಂದ ಹೇಳ್ತಾರೆ, ನಿನ್ನೆ ಆ ಕಾಳಿನ ಹಿಡಿಯೋಕ್ಕೆ ಹೋದಾಗ ಅವನು ತಪ್ಪಿಸ್ಕೊಂಬಿಟ್ಟ, ಆದರೆ ಅವನ ಶರ್ಟ್ ಪೀಸು ನನ್ನ ಹತ್ರ ಉಳ್ಕೊಂಡಿದೆ ನೋಡು, ಇದೇ ಶರ್ಟ್ ಪೀಸ್ ಅಂತ ಅಂದ್ಬಿಟ್ಟು ಕಂಟಿಯವರು ತೋರಿಸ್ತಾರೆ. ಇದು ನೋಡಿ ಗಂಗಾಧರನವ್ರಿಗೆ ಗಾಬರಿ ಆಗುತ್ತೆ. ಆದರೆ ಅವರು ಏನೇ ಮಾಡಿದರೂ ಕೂಡ ಇದನ್ನು ನಾನೇ ಮಾಡಿದ್ದು ಅಂತ ಒಪ್ಕೊಳ್ಳೋದೇ ಇಲ್ಲ. ಕಡೆಗೆ ಗೊತ್ತಿಲ್ಲ ನನಗೆ, ಇದು ಆ ಬಟ್ಟೆ ಅಲ್ಲ, ಹಾಗೆ ಹಿಂಗೆ ಎಲ್ಲ ಹೇಳ್ತಾ ಇರ್ತಾರೆ. ಕಡೆಗೆ ಕಂಟಿ ಅವ್ರ ಕೋಪ ಬಂದು ಅವ್ರನ್ನ ಒಡೆಯೋಕ್ಕೆ ಹೋಗ್ತಾರೆ. ಆವಾಗ ಅಲ್ಲಿಗೆ ಬಂದ ಸ್ನೇಹ ಸಾಹೇಬ್ರೆ ಅಂತಂದ್ಬಿಟ್ಟು ಅವ್ರ ಕೈನ ಇಟ್ಕೊಳ್ತಾರೆ. ಇದು ನೋಡಿ ಕಂಟಿಗೆ ಮತ್ತಷ್ಟು ಕೋಪ ಬರುತ್ತೆ. ಅಷ್ಟರಲ್ಲಿ ರಾಜೇಶ್ವರಿಯವರು ಅಲ್ಲಿ ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಈ ಗಂಗಾಧರಯ್ಯ ಏನಾದರೂ ನನ್ನ ಬಗ್ಗೆ ಬಾಯಿ ಬಿಟ್ಬಿಟ್ರೆ ನಾನು ಮಾಡಿರೋ ಪ್ಲ್ಯಾನೆಲ್ಲ ಉಲ್ಟಾ ಆಗಿಬಿಡುತ್ತೆ, ಏನು ಮಾಡೋದು, ಕಂಟಿಯಿಂದ ನಾನು ಬಚಾವಾಗಬೇಕಂದ್ರೆ ಇಲ್ಲಿಂದ ನಾನು ಹೋಗಲೇಬೇಕು, ಹಾಗೆ ಗಂಗಾಧರಯ್ಯನೂ ಕೂಡ ನನ್ನ ಬಗ್ಗೆ ಹೇಳ್ತಿರೋ ಥರ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ಅಲ್ಲಿಂದ ಹೋಗ್ಬಿಡ್ತಾರೆ. ಗಂಗಾಧರನವ್ರಿಗೆ ಕಂಟಿ ಏನೇ ಮಾತಾಡಿದ್ರು ಕೂಡ ಗಂಗಾಧರನವರು ಹೇಳಲ್ಲ. ಆದರೆ ಸ್ನೇಹಗೆ ಒಂದು ಅನುಮಾನ ಅಂತೂ ಇದ್ದೇ ಇರುತ್ತೆ. ನಮ್ಮಪ್ಪನೂ ಸುಳ್ಳು ಹೇಳಲ್ಲ, ಆದರೆ ಕಂಟಿಯವರು ಕೂಡ ಸುಳ್ಳು ಹೇಳಲ್ಲ. ಇದರಲ್ಲಿ ಯಾರಾದರೂ ಒಬ್ಬರು ಸುಳ್ಳು ಹೇಳ್ತಿದ್ದಾರೆ. ಕಂಟಿ ಅವ್ರ ಮೇಲೆ ಅನುಮಾನ ಪಡೋ ಹಾಗೆ ಇಲ್ಲ, ಅವ್ರು ಮೊದಲಿಂದನೂ ತುಂಬ ಒಳ್ಳೆಯವರು, ನಮ್ಮಪ್ಪನೇ ಎಲ್ಲೋ ಎಡುತ್ತಿದ್ದಾರೆ ಅನ್ನೋ ಒಂದು ಸಣ್ಣ ಅನುಮಾನ ಸ್ನೇಹಗೆ ಬರುತ್ತೆ. ಆದರೆ ಅವರು ನ್ಯಾಯದ ಪರ ನಿಲ್ಲುವಂತಹ ಹೆಣ್ಣು, ಅದಕ್ಕೋಸ್ಕರ ಅವರು ಅವರಪ್ಪನ ಹಿಂಬಾಲಿಸ್ಕೊಂಡು ಬರ್ತಾರೆ. ಆಗ ರಾಜೇಶ್ವರಿ ಮತ್ತು ಅವರಪ್ಪ ಮಾತಾಡ್ತಿದ್ದು ಕಾಣುತ್ತೆ. ಏನು ಮಾತಾಡ್ತಿದ್ದಾರೆ ಅಂತ ಸ್ನೇಹ ಹತ್ರ ಬಂದು ನೋಡಿದಾಗ ಗಂಗಾಧರನವ್ರಿಗೆ ರಾಜೇಶ್ವರಿ thanks ಹೇಳ್ತಾ ಇರ್ತಾರೆ. Thanks Gangadharaiah, ನಾನು ಮಾಡಿದ್ದು ಒಂದು ಸಣ್ಣ ಉಪಕಾರಕ್ಕೆ ಇವತ್ತು ನೀನು ದೊಡ್ಡ ಉಪಕಾರ ಮಾಡಿದ್ದೀಯ. ನೀನೇನಾದರೂ ಅವನು ಒಡೆದು ಬಡ್ದು ನೀನು ಬಾಯಿ ಬಿಟ್ಬಿಟ್ಟಿದ್ದಿದ್ರೆ ನನ್ನ ಗತಿ ಅಧೋಗತಿ ಆಗ್ಬಿಡ್ತಾಯಿತ್ತು, ನನಗೆ ಜೈಲು ಕಂಬಿನೇ ಗಟ್ಟಿ ಆಗ್ತಾಯಿತ್ತು ಅಂತ ಹೇಳ್ತಾರೆ. ಆಗ ಗಂಗಾಧರನವರು, ಅಮ್ಮವರೇ, ನೀವು ಮಾಡಿರೋ ಉಪಕಾರಕ್ಕೆ ಅವ್ರು ಎಷ್ಟೇ ಹೊಡೆದಿದ್ರು ಕಡೆಗೆ ನನ್ನ ಜೀವ ಹೋಗ್ಬಿಟ್ಟಿದ್ರು ಕೂಡ ನಾನು ನಿಮ್ಮ ಬಗ್ಗೆ ಸತ್ಯನ ಹೇಳ್ತಿರ್ಲಿಲ್ಲ, ನೀವೇನೂ ಟೆನ್ಷನ್ ಮಾಡ್ಕೋಬೇಡಿ, ನಾನು ನಿಮ್ಮ ಹೆಸರನ್ನ ಎಲ್ಲೂ ಹೇಳಲ್ಲ ಅಂತ ಹೇಳ್ತಾರೆ. ಹೌದು ಗಂಗಾಧರನವರೇ, ನೀವು ತುಂಬ ಒಳ್ಳೆಯವರು, ಆದರೆ ಒಳ್ಳೆಯವ್ರಿಗೆ ಕಾಲ ಎಲ್ಲಿ ಹೇಳಿ ಅಂತ ಅಂದ್ಬಿಟ್ಟು ರಾಜಿ ಹೇಳ್ತಾರೆ.
ಆಗ ಗಂಗಾಧರಯ್ಯನವ್ರು ಹೇಳ್ತಾರೆ, ಅಮ್ಮವರೇ ನೀವು ತುಂಬ ಒಳ್ಳೆಯವರು, ಅದು ನನಗೆ ಗೊತ್ತಿದೆ, ಆದರೆ ಆ ಕಲಿಗೆ ಯಾಕೆ ನಿಮ್ಮ ಮನೇಲಿ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿದ್ದೀರಾ ಅಂತ ಹೇಳಿದಾಗ, ಏನು ಮಾಡೋದು ಗಂಗಾಧರನವರೇ, ನೀವು ಬಂದು ಹೆಲ್ಪ್ ಕೇಳಿದಾಗೆ ಅವರು ಬಂದು ಹೆಲ್ಪ್ ಕೇಳಿದ್ರು. ಆದರೆ ಅವ್ರು ತುಂಬ ಒಳ್ಳೆಯ ಜನ, ಆದರೆ ಈ ಕಂಟಿನೇ ಅವ್ರಿಗೆ ಇಲ್ಲದೆ ಇರೋ ಆಪಾದನೆ ಎಲ್ಲ ಒರೆಸಿ ಜೈಲಿಗೆ ಕಳಿಸಿದ್ದಾನೆ. ನಾನು ಯಾವಾಗಲೂ ಒಳ್ಳೆಯವ್ರ ಪರನೇ ಇರೋದು, ಅದಕ್ಕೋಸ್ಕರ ನಾನು ಆಶ್ರಯ ಕೊಟ್ಟಿದ್ದೀನಿ. ನೀವು ಬಂದು ಸಹಾಯ ಕೇಳೋ ಥರ ಅವರು ಕೂಡ ಸಹಾಯ ಕೇಳ್ಕೊಂಡು ಬಂದರು, ಅದಕ್ಕೋಸ್ಕರ ನಾನು ಸಹಾಯ ಮಾಡ್ತಿದ್ದೀನಿ ಅಷ್ಟೇ. ಈ ಉಪಕಾರನ ನಾನು ಯಾವತ್ತೂ ಮರೆಯಲ್ಲ ಅಂತ ಹೇಳಿಬಿಟ್ಟು ಹೋಗ್ತಾರೆ. ಇದನ್ನು ಸ್ನೇಹ ಅವರು ದೂರದಿಂದ ನೋಡ್ತಾ ಇರ್ತಾರೆ. ಹಾಗಾದರೆ ನಮ್ಮಪ್ಪನೂ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗುತ್ತೆ. ಹೇಗಾದರೂ ಮಾಡಿ ನಾನು ಇದನ್ನು ಹೊರಗೆ ತರಬೇಕು ಅಂತ ಸ್ನೇಹ ಹೋರಾಡ್ತಾರೆ. ಏನಾಗುತ್ತೆ, ಏನು ಮಾಡ್ತಾರೆ ಅನ್ನೋದನ್ನು ಮುಂದಿನ ಸಂಚಿಕೆ ನೋಡಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅಲ್ಲಿ ತನಕ ನಮಸ್ಕಾರ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.